ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರೇಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಪ್ರಣಮತ್ಕಾಮಧೇನುಂಚ ಭಜತ್ಸುರತರೂಪಮಂ ಶ್ರೀಭಾವಬೋಧಕೃತ್ಪಾದಚಿಂತಾಮಣಿಮುಪಾಸ್ಮಹೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶ್ರೀಕೃಷ್ಣ ಪರಮಾತ್ಮನ ಸ್ಮರಣೆಯನ್ನು ಮಾಡುವ ಒಂದು ಪರಮ ಪವಿತ್ರವಾದ ಪರ್ವಕಾಲ. ಸಮಸ್ತ ಸಜ್ಜನರಿಗೆಲ್ಲ ಅನುಗ್ರಹವನ್ನು ಮಾಡುವುದಕ್ಕೆ ಕೃಷ್ಣ ಪರಮಾತ್ಮ ಬ್ರಹ್ಮದೇವರ ವರದಿಂದ ಅವಧ್ಯನಾದ ನರಕಾಸುರನನ್ನು ಸಂಹಾರ ಮಾಡಿ ಸಜ್ಜನರ ಉದ್ಧಾರವನ್ನು ಮಾಡಿದ್ದಾನೆ. ನರಕಾಸುರ ಅಂದು ಮಾತ್ರ ಇರಲಿಲ್ಲ, ಯಾವಾಗಲೂ ಮನುಷ್ಯರ ಮನಸ್ಸಿನಲ್ಲಿ ನರಕ ಸಾಧನವಾದ ಪಾಪಗಳನ್ನು ಮಾಡುವ ಒಂದು ಪ್ರಜ್ಞೆ ಇದೆಯಲ್ಲ, ಅದು ನರಕಾಸುರ ಇದ್ದಂತೇನೆ. ಹೀಗಾಗಿ ಈ ನರಕ ಚತುರ್ದಶಿಯ ದಿನದಲ್ಲಿ ನಾವೆಲ್ಲ ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಾದದ್ದು ಕೇವಲ ಅಂದು ನರಕಾಸುರನನ್ನು ಸಂಹಾರ ಮಾಡಿ ಪರಮಾನುಗ್ರಹ ಮಾಡಿದ್ದಿ, ಆದರೆ ಅದು ಸಾಲದು. ಈಗ ಮತ್ತೆ ನಿತ್ಯದಲ್ಲಿಯೂ ಮನಸ್ಸಿನಲ್ಲೇನು ಪಾಪಪ್ರಜ್ಞೆ ಬರ್ತಾ ಇರುತ್ತೆ, ನರಕ ಸಾಧನವಾದ ಅನೇಕ ಆಲೋಚನೆಗಳು ಮನಸ್ಸಿನಲ್ಲಿ ಬರ್ತವೆ, ಆ ತರಹದ ಕೃತಿಗಳು ನಮ್ಮಿಂದ ನಡೆಯುತ್ತೆ. ಅವುಗಳೆಲ್ಲವನ್ನ ದೂರ ಮಾಡಿ ಯಾವಾಗಲೂ ಪುಣ್ಯವನ್ನು ಸಂಪಾದನೆ ಮಾಡುವಂತೆ ನಿನ್ನ ಮಹಿಮೆಯನ್ನು ಕೇಳುವಂತೆ, ನಿನ್ನ ಆಜ್ಞೆಯನ್ನು ಪರಿಪಾಲನೆ ಮಾಡುವಂತೆ ಸದ್ಬುದ್ಧಿಯನ್ನು ನಮಗೆ ಕರುಣಿಸು ಎಂಬ ಪ್ರಾರ್ಥನೆಯನ್ನು ಭಗವಂತನಲ್ಲಿ ನಾವು ಮಾಡಬೇಕು. ನರಕಾಸುರ ತಾನು ಪಾಪ ಮಾಡುವುದು ಮಾತ್ರ ಅಲ್ಲ, ದೇವತೆಗಳಿಗೆ, ಋಷಿ ಮುನಿಗಳಿಗೆ, ಮಾನವರಿಗೆ ಪೀಡೆಯನ್ನು ಕೊಡುವುದು ಮಾತ್ರ ಅಲ್ಲ, ತಾನು ಮಾಡುವ ಆ ಪಾಪ ಕಾರ್ಯಗಳಿಗೆ ಯಾರೂ ಅಡ್ಡಿ ಮಾಡಬಾರದು ಅಂತ ಭದ್ರವಾದ ಕೋಟೆಗಳನ್ನು ಮಾಡಿಕೊಂಡು ಮಧ್ಯದೊಳಗೆ ಕುಳಿತು ಪಾಪಗಳನ್ನು ಮಾಡ್ತಾ ಇದ್ದ. ಭಗವಂತ ಎಲ್ಲ ದುರ್ಗಗಳನ್ನು ನಾಶ ಮಾಡಿ ನರಕಾಸುರನನ್ನು ಸಂಹಾರ ಮಾಡಿದ್ದಾನೆ. ಪಾಶದುರ್ಗ, ಆರು ಸಾವಿರ ಪಾಶಗಳು, ಜಲದುರ್ಗ, ಗಿರಿದುರ್ಗ, ಪರ್ವತಗಳ ದುರ್ಗ, ಇವುಗಳೆಲ್ಲದರ ಮಧ್ಯದಲ್ಲಿ ಅವನಿದ್ದ. ಹಾಗೆ ನಾವೆಲ್ಲ ಮಾಡುವಂತಹ ಪಾಪ ಕಾರ್ಯಗಳು ಯಾರಿಗೂ ಗೊತ್ತಾಗಬಾರದು ಅಂತ ಏಕಾಂತದಲ್ಲಿ ಯಾರಿಗೆ ಗೊತ್ತಿಲ್ಲದಂತೆ ಮನುಷ್ಯ ಪಾಪ ಮಾಡ್ತಾನೆ. ಮಾಡಿದ ಪಾಪಗಳನ್ನು ಸರಿ ಅಂತ ಸಮರ್ಥನೆ ಮಾಡಿಕೊಳ್ಳುವುದಕ್ಕೂ ಪ್ರಯತ್ನ ಮಾಡ್ತಾನೆ. ಅದಕ್ಕೆ ಯಾರೂ ಅಡ್ಡಿಯಾಗಬಾರದು ಅಂತ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಂಡಿರ್ತಾನೆ. ಹೀಗಾಗಿ ಪುಣ್ಯ ಕಾರ್ಯಗಳನ್ನು ಮಾಡುವುದಕ್ಕೆ ಬೇಕಾದಷ್ಟು ವಿಘ್ನಗಳು ಬಂದರೆ ಸಂತೋಷ ಪಡ್ತಾನೆ. ನಾಲ್ಕು ಜನ ಯಾಕಪ್ಪ ಇಂಥ ಇಷ್ಟು ದಿವಸ ಒಳ್ಳೆ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಿ, ಯಾಕೆ ಬಿಟ್ಟಿ ಅಂತ ಕೇಳಿದರೆ ಅದಕ್ಕೊಂದೇನೋ ಒಂದು ನೆಪ ಹೇಳಿಬಿಟ್ರೆ ತಾನು ಪಾರಾದೆ ಅಂತ. ಆದರೆ ಮಾಡುವ ತಪ್ಪು ಕೆಲಸಗಳಿಗೆ ಮಾತ್ರ ಅನ್ಯಾಯ, ವಂಚನೆ, ಲಂಚ, ಮೋಸ, ಸುಳ್ಳು, ಭ್ರಷ್ಟಾಚಾರ ಇಂತಹ ಕಾರ್ಯಗಳನ್ನು ಮಾಡುವುದಕ್ಕೆ ಮಾತ್ರ ಯಾವ ಅಡ್ಡಿ ಆತಂಕಗಳು ಬರಬಾರದು ಅನ್ನೋ ಹಾಗೆ ಪ್ರಯತ್ನವನ್ನು ಮಾಡ್ತಾನೆ. ಹೀಗಾಗಿ ದೇವರು ಏನು ಮಾಡಬೇಕು ಅಂದರೆ ಆ ನರಕಾಸುರನ ದುರ್ಗಗಳನ್ನು ಮೊದಲು ಭೇದನ ಮಾಡಿ ಆನಂತರ ನರಕಾಸುರನ ಸಂಹಾರ ಮಾಡಿದಂತೆ ನಮ್ಮ ಸುತ್ತಲೂ ಇರುವಂತಹ ಏನೆಲ್ಲ ಮಾಡುವ ತಪ್ಪುಗಳು ಯಾರಿಗೂ ಗೊತ್ತಾಗಬಾರದು ಅನ್ನುವುದಕ್ಕೆ ವ್ಯವಸ್ಥೆಗಳಿವೆ, ಅವುಗಳೆಲ್ಲವನ್ನು ನಾಶ ಮಾಡಿ ಪಾಪಕರ್ಮಗಳನ್ನೂ ಮಾಡದೇ ಇರೋ ಹಾಗೆ ಹಿಂದೆ ಮಾಡಿದ ಪಾಪಕರ್ಮಗಳನ್ನು ಪರಿಹರಿಸಿ ಇನ್ನು ಮುಂದೆ ಪಾಪಕರ್ಮಗಳನ್ನು ಮಾಡದೇ ಇರೋ ಹಾಗೆ ನಮಗೆ ದೇವರು ಅನುಗ್ರಹ ಮಾಡಬೇಕು ಅಂತ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಅದಿತಿಯ ಕರ್ಣ ಕುಂಡಲಗಳನ್ನು ನರಕಾಸುರ ಅಪಹಾರ ಮಾಡಿಕೊಂಡು ಹೋಗಿದ್ದ. ಅದನ್ನು ತೆಗೆದುಕೊಂಡು ಮತ್ತೆ ಅದಿತಿ ದೇವಿಗೆ ಶ್ರೀಕೃಷ್ಣ ಪರಮಾತ್ಮ ಒಯ್ದು ಕೊಡ್ತಾನೆ ಸ್ವರ್ಗದಲ್ಲಿ.
ಕರ್ಣಕುಂಡಲಗಳು ಅಂದರೆ ಕರ್ಣದ ಭೂಷಣ. ಅದು ಕರ್ಣಭೂಷಣ ಅದು ಎಲ್ಲಿರಬೇಕೋ ಅಲ್ಲಿರಬೇಕು. ಹೇಗಿದ್ದರೆ ಅದು ಭೂಷಣವೋ ಹಾಗೇ ಇರಬೇಕು. ಆ ಕರ್ಣಭೂಷಣ ದೇವತೆಗಳ ಮಾತೆಯಾದ ಅದಿತಿಯ ಹತ್ತಿರ ಇರಬೇಕಾದದ್ದು ನರಕನ ಹತ್ತಿರ ಬಂದಿತ್ತು. ಅದಕ್ಕೆ ಕೃಷ್ಣ ಅಲ್ಲಿಯವರೆಗೆ ಹೋಗಿ ಆ ನರಕನಿಂದ ಅದನ್ನು ಕಸದುಕೊಂಡು ಅದಿತಿಗೆ ಒಪ್ಪಿಸಬೇಕಾಯಿತು. ಹಾಗೆ ಇವತ್ತು ನಮ್ಮ ಕಿವಿಯಿಂದ ಏನು ಕೇಳಬೇಕೋ ಅದನ್ನೇ ಕೇಳಿದರೆ ಅದು ಕರ್ಣಕ್ಕೆ ಭೂಷಣ. ಯಾವುದು ಕೇಳಬಾರದೋ ಅದನ್ನು ಕೇಳಿದರೆ ಅದು ದೂಷಣ. ದೇವರ ಮಹಿಮೆಯನ್ನು ಕೇಳಬೇಕು, ಗುರುಗಳ ಮಹಿಮೆಯನ್ನು ಕೇಳಬೇಕು, ಮಹಾತ್ಮರ ಚರಿತ್ರೆಯನ್ನು ಕೇಳಬೇಕು, ಇನ್ನನೇಕ ಒಳ್ಳೆಯ ಮಾತುಗಳನ್ನು, ಪರೋಪಕಾರವನ್ನು ಮಾಡುವುದಕ್ಕೆ, ಸಜ್ಜನರ ಸೇವೆಯನ್ನು ಮಾಡುವುದಕ್ಕೆ, ತಂದೆ ತಾಯಿಗಳ ಸೇವೆ ಮಾಡುವುದಕ್ಕೆ ಸಂಬಂಧಪಟ್ಟ ಮಾತುಗಳನ್ನು ಹೇಳುವುದು, ಕೇಳುವುದು, ಇದೆಲ್ಲ ಭೂಷಣ. ಇದಕ್ಕೆ ಹೊರತಾಗಿ ಆತ್ಮ ಪ್ರಶಂಸೆಯನ್ನು ಕೇಳುವುದು, ಮಹಾತ್ಮರ ನಿಂದೆಯನ್ನು ಕೇಳುವುದು, ಇವುಗಳೆಲ್ಲ ನಮ್ಮ ಕರ್ಣಗಳಿಗೆ ಬಹಳ ದೊಡ್ಡ ರೋಗ ಇದ್ದ ಹಾಗೆ. ಅದು ಭೂಷಣ ಅಲ್ಲ, ಅದು ದೊಡ್ಡ ದೂಷಣ. ಹಾಗಾದರೆ ದೇವರು ಏನು ಮಾಡಬೇಕು ನಮಗೆ ಅಂದರೆ, ನಮ್ಮ ಕರ್ಣಗಳಿಂದ ಕರ್ಣಗಳಿಗೆ ಭೂಷಣವನ್ನು ಅದಿತಿಗೆ ದೇವರು ಹೇಗೆ ಕೊಟ್ಟ ಹಾಗೆ ನಮಗೆಲ್ಲ ಕರ್ಣಭೂಷಣಗಳನ್ನು ದೇವರು ಕೊಡಬೇಕು. ಕೊಡಬೇಕು ಅಂದರೆ ಯಾವುದನ್ನು ಕೇಳಬೇಕೋ ಅದು ಮಾತ್ರ ನಮ್ಮ ಕಿವಿಗೆ ಬೀಳುವಂತೆ ದೇವರು ಅನುಗ್ರಹ ಮಾಡಬೇಕು. ಇದನ್ನು ಕೃಷ್ಣ ಪರಮಾತ್ಮನಲ್ಲಿ ನಾವು ಪ್ರಾರ್ಥಿಸಬೇಕು. ಮಹಾಭಾರತ, ಭಾಗವತ, ರಾಮಾಯಣ, ಸರ್ವಮೂಲ ಗ್ರಂಥಗಳು, ಟೀಕಾಗ್ರಂಥಗಳು, ಟಿಪ್ಪಣಿ ಗ್ರಂಥಗಳು, ದಾಸರು ಮಾಡಿದಂತಹ ಅನೇಕ ಪದಗಳು, ಸುಳಾದಿಗಳು, ಇಂತಹ ಪವಿತ್ರವಾದ ಮಂಗಲವಾದ ಆತ್ಮೋದ್ಧಾರಕ್ಕೆ ಕಾರಣವಾದಂತಹ ಏನೆಲ್ಲ ಸಾಹಿತ್ಯ ಇದೆ ಅದು ನಮ್ಮ ಕಿವಿಗೆ ಬೀಳಬೇಕು. ಅದರ ಅರ್ಥಾನುಸಂಧಾನ ಆಗಬೇಕು. ಅಲ್ಲಿ ಹೇಳಿದಂತೆ ನಮ್ಮ ಜೀವನದಲ್ಲಿ ನಾವು ಅನುಷ್ಠಾನ ಮಾಡಬೇಕು. ನಾನು ಹೇಳೋ ಮಾತು ಕೇಳು ಅಂತಾರೆ. ಕೇಳು ಅನ್ನೋ ಶಬ್ದಕ್ಕೆ ಬರೀ ಕಿವಿಯಿಂದ ಕೇಳಿಸಿಕೊಳ್ಳೋದು ಅಂತ ಅರ್ಥ ಅಲ್ಲ, ಕೇಳಿ ಅದರಂತ ನಡಿ ಅಂತ ಅರ್ಥ. ಹಾಗೆ ಈ ಎಲ್ಲ ಸಚ್ಚಾಸ್ತ್ರಗಳ ಶ್ರವಣ ನಮ್ಮಿಂದ ಆಗಬೇಕು.
ದುಷ್ಟಶಾಸ್ತ್ರಗಳ ಶ್ರವಣ ಆಗಬಾರದು ಹಾಗೂ ಮಹಾತ್ಮರ ನಿಂದೆಯ ಶ್ರವಣ ಆಗಬಾರದು. ವ್ಯರ್ಥವಾಗಿ ಕಾಲಹರಣವನ್ನು ಮಾಡದೇ ಇರೋ ಹಾಗೆ ಶ್ರೀಕೃಷ್ಣ ಪರಮಾತ್ಮ ನಮಗೆ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಭಗವಂತನಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮ ಇಂತಹ ದೊಡ್ಡ ಅನುಗ್ರಹವನ್ನು, ಉಪಕಾರವನ್ನು ನಮಗೆ ಮಾಡಿದ್ದಾನೆ. ನಿತ್ಯದಲ್ಲಿಯೂ ದೇವರಿಗೆ ದೀಪವನ್ನು ಅರ್ಪಣೆ ಮಾಡಬೇಕು. ನಮ್ಮ ಅಜ್ಞಾನವೆಂಬ ಕತ್ತಲೆಯನ್ನು ಪರಿಹರಿಸಿ ಜ್ಞಾನವೆಂಬ ಬೆಳಕನ್ನು ನಮ್ಮ ಜೀವನದಲ್ಲಿ ಭಗವಂತ ಕರುಣಿಸಬೇಕು ಅನ್ನುವುದಕ್ಕೋಸ್ಕರ ಪ್ರತಿನಿತ್ಯದಲ್ಲಿ ದೇವರಿಗೆ ದೀಪದ ಸಮರ್ಪಣೆ ಇದೆ. ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ಆಶ್ವಿನ ಪೌರ್ಣಿಮೆಯಿಂದ ಕಾರ್ತಿಕ ಪೌರ್ಣಿಮೆಯವರೆಗೆ ಮುಂದೂ ಕೂಡ ಕೆಲವರು ಮಾಡ್ತಾರೆ ದೇವರಿಗೆ ದೀಪದ ಸಮರ್ಪಣೆ ವಿಶೇಷವಾಗಿ ಮಾಡುವಂತಹ ಪದ್ಧತಿ. ಅದರಲ್ಲಿಯೂ ಇವತ್ತು ದೀಪಾವಳಿ ಅಂತ ಭಗವಂತನಿಗೆ ದೀಪಾರಾಧನೆಯನ್ನು ಮಾಡುವುದುಂಟು. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನೇ ಹೇಳಿದ ಹಾಗೆ, ಯಾನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗ್ರತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಹೇ. ಜ್ಞಾನಿಗಳಿಗೆ ಜಗತ್ತೆಲ್ಲ ಯಾವ ವಿಷಯದಲ್ಲಿ ಎಚ್ಚರ ಇದೆ ಆ ವಿಷಯದಲ್ಲಿ ಅವರಿಗೆ ನಿದ್ರೆ, ಕತ್ತಲೆ ಇದ್ದ ಹಾಗೆ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ. ಜಗತ್ತೆಲ್ಲ ಯಾವ ವಿಷಯದಲ್ಲಿ ಮಲಗಿದೆ ಕತ್ತಲೆ, ಆ ವಿಷಯದಲ್ಲಿ ಮಾತ್ರ ಜ್ಞಾನಿಗಳಿಗೆ ಎಚ್ಚರ, ಅದು ಬೆಳಕು. ದೇವರು, ಧರ್ಮ, ತತ್ವಗಳು ಈ ವಿಷಯದಲ್ಲಿ ಜಗತ್ತಿಗೆ ನಿದ್ರೆ ಇದೆ, ಜಗತ್ತಿಗೆ ಕತ್ತಲೆ ಇದೆ. ಆದರೆ ಜ್ಞಾನಿಗಳಿಗೆ ಆ ವಿಷಯದಲ್ಲಿ ಎಚ್ಚರ ಇದೆ, ಬೆಳಕಿದೆ. ಜ್ಞಾನಿಗಳಿಗೆ ದೇವರ ವಿಷಯದಲ್ಲಿ ಎಚ್ಚರ ಇದ್ದರೆ ಜಗತ್ತಿಗೆ ಆ ವಿಷಯದಲ್ಲಿ ಕತ್ತಲೆ. ಇವತ್ತು ನಾವು ದೇವರಿಗೆ ದೀಪವನ್ನು ಬೆಳಗಿ ಪ್ರಾರ್ಥನೆ ಮಾಡಬೇಕಾದದ್ದೇನು ಅಂದರೆ, ದೇವರ ಮುಂದೆ ದೀಪ ಹಚ್ತೇವಲ್ಲ, ದೇವರ ಮುಂದೆ ದೀಪ ಹಚ್ಚಿ ದೇವರ ವಿಷಯದಲ್ಲಿ ನಮಗೆ ಜ್ಞಾನ ಇರಲಿ, ಇನ್ನುಳಿದ ವಿಷಯದಲ್ಲಿ ನಮ್ಮ ತಲೆ ವ್ಯರ್ಥ ಕಾಲಹರಣ ಮಾಡುವುದು ಬೇಡ. ವ್ಯರ್ಥ ಆಲೋಚನೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ತಲೆ ಕೆಡಿಸಿಕೊಳ್ಳುವುದು ಬೇಡ. ದೇವರ ಸ್ಮರಣೆಯನ್ನು ಮಾಡುವಂತಾಗಲಿ, ಧರ್ಮ ಯಾವುದು ನಮಗೆ ಗೊತ್ತಾಗಲಿ, ದೇವರ ಮಹಿಮೆ ಏನು ನಮಗೆ ತಿಳಿಯಲಿ, ಮಹಾತ್ಮರ ಆದರ್ಶವೇನು ಅದು ನಮ್ಮ ಕಣ್ಣು ಮುಂದಿರಲಿ, ಆ ವಿಷಯದಲ್ಲಿ ನಮಗೆ ಬೆಳಕಿರಲಿ. ಇನ್ನುಳಿದ ಪ್ರಾಪಂಚಿಕ ವಿಷಯಗಳಲ್ಲಿ ನಮಗೆ ಕತ್ತಲೆ ಇರಲಿ ಎನ್ನುವ ರೀತಿಯಲ್ಲಿ ಆ ಭಗವಂತನಿಗೆ ನಾವು ಪ್ರಾರ್ಥನೆಯನ್ನು ವಿಶೇಷವಾಗಿ ಸಲ್ಲಿಸಬೇಕು. ಈ ರೀತಿಯ ಪ್ರಾರ್ಥನೆಯನ್ನು ಪರಮಾತ್ಮನಿಗೆ ಮಾಡುವುದಕ್ಕೋಸ್ಕರ ಆ ದೀಪವನ್ನು ಭಗವಂತನ ಮುಂದೆ ನಾವು ಅರ್ಪಿಸಬೇಕು. ಜೊತೆಗೆ ದೀಪ ಇದು ಅಗ್ನಿಯ ಅಗ್ನಿತತ್ವದ ಒಂದು ಪ್ರತೀಕ. ಅಗ್ನಿ ಅಗ್ನಿ ನಮ್ಮ ವಾಗೀಂದ್ರಿಯಕ್ಕೆ ಅಭಿಮಾನಿಯಾದಂತಹ ದೇವತೆ. ನಮ್ಮ ಮಾತು ಯಾವಾಗಲೂ ದೇವರನ್ನು ಕೊಂಡಾಡುವಂತೆ ಆಗಬೇಕು. ದೇವರ ಮುಂದೆ ದೀಪ ಇಟ್ಟು ದೇವರಿಗೆ ಕೇಳಿಕೊಳ್ಳುವುದು, ಈ ದೀಪವನ್ನು ನಿನಗೆ ಅರ್ಪಿಸುವಂತೆ, ಇದು ನಿನ್ನ ಮುಂದೆ ಇರುವಂತೆ, ನನ್ನ ಮಾತುಗಳು ಕೂಡ ಯಾವಾಗಲೂ ನಿನ್ನನ್ನೇ ಕೊಂಡಾಡುವಂತೆ ಆಗಲಿ. ದೇವರ ದೀಪದ ಮಹತ್ವ ಎಷ್ಟು ಹೇಳಿದ್ದಾರೆ ಶಾಸ್ತ್ರದಲ್ಲಿ ಅಂದರೆ, ಆ ದೇವರ ಮುಂದೆ ಇಟ್ಟ ದೀಪ ದೀಪವನ್ನು ತೆಗೆದುಕೊಂಡು ಇನ್ಯಾವ ಮನೆಯ ಕೆಲಸವನ್ನೂ ಮಾಡಬಾರದಂತೆ. ತನಗೆಲ್ಲಿಯೋ ಮನೆಯಲ್ಲಿ ಓಡಾಡಬೇಕಾಗಿದೆ, ಕತ್ತಲಾಗಿದೆ, ಕರೆಂಟ್ ಹೋಗಿದೆ ಅಂತ ಅದೇ ದೀಪವನ್ನು ಇಟ್ಟುಕೊಂಡು ಓಡಾಡುವುದಿಲ್ಲ. ಅದಕ್ಕಾಗಿ ಬೇರೆ ದೀಪ ಇಟ್ಟುಕೊಳ್ಳಬಹುದು ಅವಶ್ಯವಾಗಿ. ಆದರೆ ದೇವರಿಗೆ ಮೀಸಲಾದ ದೀಪ ಅದು ದೇವರಿಗೇ ಇರಬೇಕು. ಆ ರೀತಿ ದೇವರಿಗಾಗಿ ಮೀಸಲು ದೀಪ, ಮೀಸಲು ತುಪ್ಪ, ಮೀಸಲು ಎಣ್ಣೆ ಅಂತ ಇಟ್ಟು ಅದು ಕೇವಲ ದೇವರಿಗಾಗಿ ಅಂತ ಅರ್ಪಣೆ ಮಾಡುವಂತಹ ಒಂದು ಭಾವನೆ ಅದು ಯಾವುದನ್ನು ಸೂಚನೆ ಮಾಡುತ್ತೆ ಅಂದರೆ, ನಮ್ಮ ವಾಕ್ಶಕ್ತಿ ಇದು ದೇವರಿಗೆ ಮೀಸಲಿರಬೇಕು ಅಂತ. ದೇವರ ಮಹಿಮೆಯನ್ನೇ ಕೊಂಡಾಡುವಂತೆ, ಶಾಸ್ತ್ರಗಳ ಪಠನ ಪಾರಾಯಣ ಇವುಗಳನ್ನೇ ಮಾಡುವಂತೆ ದೇವರು ನಮಗೆ ಮಾಡಬೇಕು. ಹಾಗಾದರೆ ವ್ಯವಹಾರ ನಡೆಯೋದು ಹೇಗೆ ಅಂತ ಪ್ರಶ್ನೆ. ಅತಃ ಕವಿರ್ನಾಮ ಸುಯಾವದರ್ಥ ಸ್ಯಾದಪ್ರಮತ್ತೋ ವ್ಯವಸಾಯ ಬುದ್ಧಿ ಸಿದ್ಧೇನ್ಯಥಾರ್ಥೇ ನಯತೇತ ತತ್ತತ್ ಪರಿಶ್ರಮಂ ತತ್ರ ಸಮೀಕ್ಷಮಾಣಃ. ಎಷ್ಟು ಸಾಧ್ಯವೋ ಅಷ್ಟು ಮಾತುಗಳನ್ನು ಕಡಿಮೆ ಆಡಿ, ಅನಿವಾರ್ಯವಾಗಿ ಲೌಕಿಕ ವ್ಯವಹಾರಗಳನ್ನು ಮಾಡುವ ಪ್ರಸಂಗ ಬಂದಾಗ ಅಷ್ಟು ಮಾತ್ರ ಮಾಡಬೇಕು. ಆಗಲೂ ಈ ಎಲ್ಲ ಶಬ್ದಗಳು ಭಗವಂತನನ್ನೇ ಕೊಂಡಾಡ್ತವೆ ಅಂತ ಅನುಸಂಧಾನ ಮಾಡ್ತಾ ಲೌಕಿಕ ವ್ಯವಹಾರಗಳನ್ನು ಮಾಡಬೇಕು. ಮತ್ತೆ ದೇವರ ಸ್ಮರಣೆಯನ್ನೇ ಮಾಡ್ತಾ ಇರಬೇಕು, ದೇವರ ನಾಮಗಳನ್ನೇ ಹೇಳ್ತಾ ಇರಬೇಕು ಅಂತ ಭಾಗವತ ಹೇಳುತ್ತದೆ. ಆ ರೀತಿ ನಮ್ಮ ಶಕ್ತಿ ಯೋಗ್ಯತೆ ಇದ್ದಷ್ಟು ದೇವರ ನಾಮಗಳ ಸಂಕೀರ್ತನ, ಶಾಸ್ತ್ರಗಳ ಪಠನ, ಸ್ತೋತ್ರಗಳ ಪಾರಾಯಣ, ದೇವರ ನಾಮಗಳನ್ನು ಹಾಡುವುದು, ಈ ರೀತಿ ನಮ್ಮ ವಾಕ್ಶಕ್ತಿ ಭಗವಂತನ ಸೇವೆಗೆ ಉಪಯುಕ್ತವಾಗುವಂತೆ ದೇವರು ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡಬೇಕು ಒಂದೊಂದು ದೀಪವನ್ನು ದೇವರಿಗೆ ಸಮರ್ಪಣೆ ಮಾಡುವಾಗ. ಕಾರಣ ಆ ದೀಪ ಇದು ಭಗವಂತನ ಆಜ್ಞೆಯಂತೆ ಅಗ್ನಿದೇವರು ನಿಯಮನ ಮಾಡುವಂತಹ ಒಂದು ದೀಪವಾದದ್ದರಿಂದ ಅದೇ ಅಗ್ನಿ ಅಗ್ನಿದೇವರು ನಿಯಮನ ಮಾಡುವ ವಾಕ್ಶಕ್ತಿಯನ್ನು ಭಗವಂತನಿಗೆ ಅರ್ಪಣೆ ಮಾಡುವ ಒಂದು ಯೋಗವನ್ನು ಆ ಸೇವೆಯಿಂದ ಪ್ರಸನ್ನನಾಗಿ ಭಗವಂತ ನಮಗೆ ಕರುಣಿಸಬೇಕು ಅಂತ ಛಾಂದೋಗ್ಯೋಪನಿಷತ್ತು ತಿಳಿಸುವಂತೆ, ಅನ್ನ ಪೃಥ್ವಿಗೆ ರುದ್ರದೇವರು, ಅಪ ತೇಜಸ್ಸು ಅಪ್ ಅನ್ನ ತೇಜೋಬನ್ನಗಳ ಸೃಷ್ಟಿಯನ್ನು ದೇವರು ಮಾಡ್ತಾನೆ ಅಂತ. ಅಲ್ಲಿ ತೇಜಸ್ಸು ಅಂದರೆ ಲಕ್ಷ್ಮಿ, ಅಪ ಅಂದರೆ ವಾಯುದೇವರು, ಅನ್ನ ಅಂದರೆ ರುದ್ರದೇವರು ಅಂತ. ಆ ಹೀಗಾಗಿ ತೇಜಸ್ತತ್ವಕ್ಕೆ ಅಭಿಮಾನಿನಿಯಾದ ಮಹಾಲಕ್ಷ್ಮೀದೇವಿ, ಇವತ್ತು ಮಹಾಲಕ್ಷ್ಮಿ ಅಮಾವಾಸ್ಯೆಯೂ ಇದೆ, ಮಹಾಲಕ್ಷ್ಮಿಯ ಪೂಜೆಯೂ ಇದೆ. ಆ ತೇಜಸ್ತತ್ವಕ್ಕೆ ಅಭಿಮಾನಿನಿಯಾಗಿರುವಂತಹ ಮುಖ್ಯ ಅಭಿಮಾನಿನಿ ಅವಳು ಮಹಾಲಕ್ಷ್ಮೀ ದೇವಿ. ಆಮೇಲೆ ಅವಾಂತರ ಅಭಿಮಾನಿ ಅಗ್ನಿ. ಆ ಮುಖ್ಯಾಭಿಮಾನಿನಿಯಾದ ತೇಜಸ್ತತ್ವಾಭಿಮಾನಿನಿಯಾದ ಮಹಾಲಕ್ಷ್ಮೀ ದೇವಿಯನ್ನೇ ಭಗವಂತನಿಗೆ ಸಮರ್ಪಣೆ ಮಾಡಿದಂತೆ ದೀಪವನ್ನು ಅರ್ಪಿಸಿದರೆ, ಅಗ್ನಿ ದೇವರಿಂದ ಅಭಿಮನ್ಯಮಾನವಾದ ವಾಕ್ಶಕ್ತಿಯನ್ನು ದೇವರಿಗೆ ಅರ್ಪಿಸಿ, ವಾಕ್ಶಕ್ತಿ ನಿನ್ನ ಸೇವೆಗೆ ಯಾವಾಗಲೂ ಮೀಸಲಿರಲಿ ಅಂತನ್ನುವ ಪ್ರಾರ್ಥನೆ ಒಂದಾದರೆ, ಮಹಾಲಕ್ಷ್ಮೀ ದೇವಿಯನ್ನೇ ಅರ್ಪಿಸಿ ಆ ಮಹಾಲಕ್ಷ್ಮೀ ದೇವಿಯಿಂದ ಅಭಿಮನ್ಯಮಾನವಾದ ಸಂಪತ್ತು ಅದೆಲ್ಲ ನಿನ್ನ ಸೇವೆಗೆ ಇರಲಿ ಅಂತ. ಧನಂ ಹಿ ಧರ್ಮೈಕ ಫಲಂ ಯತೋಸ್ಯ, ಏನೆಲ್ಲ ಸಂಪತ್ತಿದೆ, ಧಾನ್ಯ, ಧನ, ಭೂಮಿ, ವಾಹನಗಳು, ನಾನಾ ವಿಧವಾದ ಐಶ್ವರ್ಯ, ಆ ಎಲ್ಲ ವಿಧವಾದ ಸಂಪತ್ತು ಕೂಡ ಧರ್ಮಕ್ಕಾಗಿ ಇರಬೇಕು, ಭಗವಂತನ ಸೇವೆಗಾಗಿರಬೇಕು. ದೀಪವನ್ನು ದೇವರ ಮುಂದೆ ಇಟ್ಟರೆ ಅದು ಸಂಕೇತ, ಅದರ ಹಿನ್ನೆಲೆಯಲ್ಲಿರುವ ಪ್ರಾರ್ಥನೆ ಆ ತೇಜಸ್ತತ್ವದ ಮುಖ್ಯಾಭಿಮಾನಿನಿಯಾದ ಮಹಾಲಕ್ಷ್ಮೀ ದೇವಿಯನ್ನು ದೇವರ ಮುಂದಿಟ್ಟಂತೆ. ಮಹಾಲಕ್ಷ್ಮೀ ದೇವಿಯ ದೇವರ ಜೊತೆಗೆ ಇದ್ದಾಳೆ ನಿತ್ಯಾಭಿಯೋಗಿನಿ. ಆದರೆ ನಾವು ಮಹಾಲಕ್ಷ್ಮೀ ದೇವಿಯ ಪ್ರತೀಕವಾದ ದೀಪವನ್ನು ದೇವರಿಗೆ ಅರ್ಪಿಸಿ ನಮ್ಮ ಎಲ್ಲ ವಿಧವಾದ ಸಂಪತ್ತನ್ನು ಭಗವಂತನಿಗೆ ಅರ್ಪಿಸಿದಂತೆ ಅರ್ಪಿಸುವ ಭಾವನೆ, ಅರ್ಪಿಸುವ ಯೋಗ, ಆ ಪ್ರವೃತ್ತಿ ಯಾವಾಗಲೂ ನಮಗಿರಲಿ ಅಂತ ದೇವರಿಗೆ ಪ್ರಾರ್ಥನೆ.
ಇಷ್ಟು ಮಾತ್ರ ಅಂತ ತಿಳಿದುಕೊಂಡಿದ್ದೀರಾ? ಅಲ್ಲ, ಮಹಾಲಕ್ಷ್ಮೀದೇವಿ ಸರ್ವಾಭಿಮಾನಿನಿ, ಸರ್ವತತ್ವಗಳಿಗೂ ಮಹಾಲಕ್ಷ್ಮೀದೇವಿ ಅಭಿಮಾನಿನಿಯಾಗಿದ್ದಾಳೆ. ಹೀಗಾಗಿ ದೇವರ ಎದುರಿನಲ್ಲಿ ಆ ದೀಪ ಹಚ್ಚುವುದು ಅಂದರೆ ಇನ್ನೇನಲ್ಲ, ಮಹಾಲಕ್ಷ್ಮಿಯನ್ನು ದೇವರ ಎದುರಿಗೆ ಇಟ್ಟದ್ದು. ಮಹಾಲಕ್ಷ್ಮಿಯನ್ನು ದೇವರ ಎದುರಿಗೆ ಇಟ್ಟದ್ದು ಅಂದರೆ ಬೇರೆ ಏನಲ್ಲ, ಜಗತ್ತಿನಲ್ಲಿರುವ ಸಕಲ ವಸ್ತುಗಳನ್ನು ಭಗವಂತನಿಗೆ ಅರ್ಪಣೆ ಮಾಡಿದಂತೆ. ತದೀಯಮೇತನ್ ನಿಖಿಲಂ ವಯಂಚ, ಎಲ್ಲವೂ ನಿನ್ನದು, ನಾವೂ ನಿನ್ನವರು. ನತ್ವಸ್ಮದೀಯಂ ಕ್ವಚ ಕಿಂಚನೇಶ ಸ್ವತಂತ್ರ ಏಕೋಸಿ ನ ಕಶ್ಚಿದನ್ಯಃ ಸರ್ವತ್ರ ಪೂರ್ಣೋಸಿ ಸದೇತಿ ಹೃಷ್ಟಾಃ. ಎಲ್ಲವೂ ಕೂಡ ನಿನ್ನ ಅಧೀನ ಅಂತ ಆ ಭಗವಂತನಿಗೆ ಅರ್ಪಣೆಯನ್ನು ಪಾಂಡವರು ಮಾಡಿದರಂತೆ. ದೇಹೇಂದ್ರಿಯ ಪ್ರಾಣ ಮನೌಸಿ ಚೇತನೈಹಿ ಸಹೈವ ತಸ್ಮೈ ಅತಿಸೃಜ್ಯ ನೇಮುಹು. ದಕ್ಷಿಣೆ ಕೊಡ್ತೀರಾ ಬ್ರಾಹ್ಮಣರಿಗೆ, ವಸ್ತ್ರಗಳನ್ನು ಕೊಡ್ತೀರಾ, ಅನ್ನದಾನ, ವಸ್ತ್ರದಾನ, ರಜತದಾನ, ಸುವರ್ಣದಾನ, ಗೃಹದಾನ, ಭೂದಾನ, ಗೋದಾನ, ಏನು ದಾನ ಮಾಡಲಿಕ್ಕಾಗದೇ ಇದ್ದರೂ ಪ್ರೀತಿಯಿಂದ ಎರಡು ಮಾತನಾಡಿಸ್ತೀರಲ್ಲ, ವಾಗ್ದಾನ. ವಾಗ್ದಾನ ಅಂತ ಇವತ್ತು ಬೇರೆ ಅರ್ಥದಲ್ಲಿ ಬಳಸ್ತಾರೆ. ಸಂಸ್ಥೆಗಳಲ್ಲಿ ಏನಾದರೂ ಒಂದು ದೊಡ್ಡ ಕಾರ್ಯ ಮಾಡೋದಾದರೆ ವಾಗ್ದಾನ ಮಾಡಿ ಮೊದಲು ಅಂತ, ಆಮೇಲೆ ನಿಮಗೆ ಅನುಕೂಲವಾದಾಗ ಕೊಡಿ ಅಂತ. ಆ ತರಹದ ವಾಗ್ದಾನ ಸರಿ, ಅದಲ್ಲ. ವಾಗ್ದಾನ ಬರೀ ಮಾತು, ಪ್ರೀತಿಯಿಂದ ನಾಲ್ಕು ಮಾತುಗಳನ್ನು ಆಡಿಸ್ತೀರಲ್ಲ ನಾಲ್ಕು ಜನರ ಜೊತೆಗೆ, ಅಂತಹ ವಾಗ್ದಾನ ಇರಬಹುದು, ವಿಶ್ವಾಸದಾನ ಇರಬಹುದು, ಅಭಯದಾನ ಇರಬಹುದು. ಏನು ದಾನ ಮಾಡಿದರೂ ಕೂಡ ಆ ದಾನವನ್ನು ಮಾಡುವ ಯೋಗ್ಯತೆಯನ್ನು ನಮಗೆ ಕೊಟ್ಟು, ಆ ವಸ್ತುವನ್ನು ಕೊಟ್ಟು ನಮ್ಮಲ್ಲಿದ್ದು ದಾನ ಮಾಡಿಸುವವನು ಭಗವಂತ, ತೆಗೆದುಕೊಳ್ಳುವ ವ್ಯಕ್ತಿಯಲ್ಲಿದ್ದು ಅದನ್ನು ತೆಗೆದುಕೊಳ್ಳುವವನು ಭಗವಂತನೇ. ಇವರು ಬಹಳ ಒಳ್ಳೆಯ ಕೆಲಸ ಮಾಡ್ತಾರೆ, ಜಪ, ಪಾರಾಯಣ, ತಪಸ್ಸು ಎಲ್ಲ ಮಾಡ್ತಾರೆ ಅನ್ನೋದಕ್ಕೆ ನೀವು ಅವರಿಗೇನೋ ಒಂದು ಕೊಡ್ತೀರ. ಆದರೆ ಅವರಲ್ಲಿ ನಿಂತು ಆ ಜಪ ಮಾಡಿಸುವವನು, ಪಾರಾಯಣ ಮಾಡಿಸುವವನು, ತಪಸ್ಸು ಮಾಡಿಸುವವನು, ಪಾಠ ಪ್ರವಚನ ಮಾಡಿಸುವವನು ಯಾರು? ದೇವರೇ ತಾನೆ. ಹಾಗಾಗಿ ಅದೆಲ್ಲವೂ ದೇವರಿಗೇ ಸೇರಬೇಕಾದದ್ದು ಅಂತ ಪಾಂಡವರ ಅನುಸಂಧಾನ. ಸಹಿದ್ವಿಜಸ್ಥೋಪಿ ಸಮಸ್ತಕರ್ತ. ಅಶ್ವಮೇಧಾದಿ ಯಾಗಗಳನ್ನು ಮಾಡಿಸಿದವರೆಲ್ಲ ಋತ್ವಿಜರಿದ್ದರು, ಋಷಿಗಳು, ಮುನಿಗಳು. ಆದರೆ ಎಲ್ಲ ದಕ್ಷಿಣ ಒಯ್ದು ವೇದವ್ಯಾಸದೇವರಿಗೆ ಕೊಟ್ಬಿಟ್ರು ಪಾಂಡವರು. ಏನು ಹೀಗೆ ಇಷ್ಟೆಲ್ಲ ಜನ ಮಾಡಿದ್ದಾರೆ, ವೇದವ್ಯಾಸದೇವರಿಗೆ ಕೊಟ್ಟರಲ್ಲ ನೀವು ಅಂತ. ಸಹಿ ದ್ವಿಜಸ್ಥೋಪಿ ಸಮಸ್ತಕರ್ತ, ಆ ಎಲ್ಲ ದ್ವಿಜರಲ್ಲಿದ್ದು ಎಲ್ಲವನ್ನ ಮಾಡಿದವರು ವೇದವ್ಯಾಸದೇವರೇ ಸರ್ವಾಂತರ್ಯಾಮಿಯಾಗಿ ಅನ್ನುವುದಕ್ಕೆ ವೇದವ್ಯಾಸದೇವರಿಗೇನೆ ಅರ್ಪಣೆ ಮಾಡ್ತಾರೆ. ದೇಹೇಂದ್ರಿಯ ಪ್ರಾಣ ಮನೌಸಿ ಚೇತನೈಹಿ, ತಮ್ಮ ದೇಹ, ಇಂದ್ರಿಯ, ಮನಸ್ಸು, ಪ್ರಾಣ ಎಲ್ಲವನ್ನೂ ಅರ್ಪಣೆ ಮಾಡಿದರಂತೆ.
ಈ ರೀತಿಯಾಗಿ ಆ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂತ ಶಾಸ್ತ್ರ ತಿಳಿಸಿದೆ. ಆ ಅನುಸಂಧಾನ ಈ ದೀಪದ ಸಮರ್ಪಣೆಯಲ್ಲಿದೆ. ದೀಪ ಲಕ್ಷ್ಮಿ, ಲಕ್ಷ್ಮಿ ಅಂದರೆ ಇನ್ನೇನಲ್ಲ, ವಿಶ್ವ. ವಿಶ್ವವನ್ನೇ ದೇವರಿಗೆ ಅರ್ಪಣೆ ಮಾಡುವ ಸಂಕೇತ ದೀಪದ ಸಮರ್ಪಣೆಯ ಹಿನ್ನೆಲೆಯಲ್ಲಿದೆ. ದೀಪ ಸಮರ್ಪಣೆ ಅಂದರೆ ವಿಶ್ವ ಸಮರ್ಪಣೆ, ಎಲ್ಲವೂ ನಿನ್ನದು ಅಂತ ದೇವರಿಗೆ ಅರ್ಪಿಸುವಂತಹ ಒಂದು ಭಾವನೆ. ಆ ರೀತಿ ಭಗವಂತನಿಗೆ ಸರ್ವ ಸಮರ್ಪಣೆಯನ್ನು ಮಾಡಿ ಸದಾ ಕಾಲದಲ್ಲಿಯೂ ಧರ್ಮ ಮಾರ್ಗದಲ್ಲಿ ಪ್ರವೃತ್ತಿ ಇರುವಂತೆ ಅನುಗ್ರಹ ಮಾಡುವುದಕ್ಕೆ ದೇವರಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ. ಭಗವಂತನ ಸ್ತುತಿಯನ್ನು ಸದಾ ಕಾಲದಲ್ಲಿ ಮಾಡೋಣ, ಭಗವಂತನ ಚಿಂತನವನ್ನು ಮಾಡೋಣ. ಅಜ್ಞಾನವೆಂಬ ಕತ್ತಲೆಯನ್ನು ದೂರ ಮಾಡಿಕೊಂಡು ಜ್ಞಾನವೆಂಬ ಬೆಳಕನ್ನು ಪಡೆಯೋಣ. ನರಕ ಸಾಧನವಾದ ಪಾಪಗಳನ್ನು ಮಾಡದಿರೋಣ. ಮೋಕ್ಷ ಸಾಧನವಾದ ಜ್ಞಾನವನ್ನು ಪುಣ್ಯವನ್ನು ಸಂಪಾದನೆ ಮಾಡೋಣ. ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾದ ರಘುತ್ತಮ ತೀರ್ಥರಲ್ಲಿ, ಟೀಕಾಕೃತ್ಪಾದಾದಿ ಸಮಸ್ತ ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರು, ವಂಶರಾಮದೇವರು, ಪ್ರಸನ್ನ ವಿಠ್ಠಲ ದೇವರು, ಕ್ಷೇತ್ರಮೂರ್ತಿಯಾದ ತ್ರಿವಿಕ್ರಮ ದೇವರು ನಮಗೂ ನಿಮಗೂ ಎಲ್ಲ ಭಗವದ್ಭಕ್ತರಿಗೂ ಜ್ಞಾನಭಕ್ತಿ ವೈರಾಗ್ಯಗಳನ್ನು ನೀಡಿ ಅನುಗ್ರಹಿಸಲಿ. ಈ ಮೋಕ್ಷ ಮಾರ್ಗಕ್ಕೆ ಬರುವ ಎಲ್ಲ ವಿಘ್ನಗಳನ್ನೂ ಪರಿಹರಿಸಿ ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡೋಣ. ಇವತ್ತು ಎಲ್ಲರಿಗೂ ರೋಗದ ಭೀತಿ ಇದೆ. ಆ ಕರೋನಾ ಮಹಾಮಾರಿಯ ಭಯದಲ್ಲಿ ಇದ್ದಾರೆ. ಭಗವಂತನ ಅನುಗ್ರಹದಿಂದ ಸಾಕಷ್ಟು ಭಯಗಳನ್ನು ದಾಟಿ ಬಂದದ್ದಾಗಿದೆ. ಅದರ ಕೊನೆಯ ಹಂತದಲ್ಲಿ ಪ್ರಾಯ ಈಗ ನಾವೆಲ್ಲ ಇದ್ದೇವೆ. ಆ ಭಯವನ್ನು ಪೂರ್ಣವಾಗಿ ದೇವರು ಪರಿಹಾರ ಮಾಡಬೇಕು. ಇದು ನರಕ ಚತುರ್ದಶಿ, ನರಕಾಸುರನನ್ನು ಸಂಹಾರ ಮಾಡಿದ ದಿನ. ಅದನ್ನು ತಿರುಗಿಸಿದರೆ ಏನಾಗುತ್ತೆ ನೋಡಿ, ನರಕ ಕರನ ಕರೋನ, ನರಕ ತಿರುಗಿಸಿದರೆ ಕರನ. ನರಕನನ್ನು ಸಂಹಾರ ಮಾಡಿದ ದೇವರಿಗೆ ಈ ಕರೋನಾ ಸಂಹಾರ ಮಾಡುವುದು ಏನು ದೊಡ್ಡದಲ್ಲ. ಹೀಗಾಗಿ ನರಕಧ್ವಂಸಕೃತ್ ಕೃಷ್ಣ ಕರನಧ್ವಂಸಕೃತ್ ಭವೇತ್. ನರಕಧ್ವಂಸ ಮಾಡಿದ ದೇವ ಶ್ರೀಕೃಷ್ಣ ಈ ಕರನವನ್ನು ಧ್ವಂಸ ಮಾಡಲಿ.
ನಾವೆಲ್ಲ ಎಲ್ಲಿಯೋ ತಲೆ ಇಟ್ಟಿದ್ದೇವೆ. ನಮ್ಮ ಬುದ್ಧಿ, ನಮ್ಮ ಪ್ರಕಾಶ, ನಮ್ಮ ಜ್ಞಾನದ ಪ್ರಕಾಶ ಎಲ್ಲ ಲೌಕಿಕದ ಕಡೆಗೆ ಇದೆ. ಅದು ಬೇಡ, ದೇವರ ಕಡೆಗೆ ಇರುವಂತೆ ಮಾಡಬೇಕು ದೇವರು. ನರಕ ನಮ್ಮನ್ನು ದೇವರ ಕಡೆಗೆ ತಲೆ ಹೋಗುವಂತೆ ಮಾಡಿ ಉತ್ತಮವಾದ ಮೋಕ್ಷವನ್ನು ಪರಮಾತ್ಮ ನೀಡಿ ಅನುಗ್ರಹ ಮಾಡಬೇಕು, ಈ ಸಂಸಾರದಿಂದ ಉದ್ಧಾರ ಮಾಡಬೇಕು. ನರಕಂ ನರಕಂ ಕುರ್ಯಾತ್ ಜನ್ಹುರ್ನಾರಾಯಣೋ ನರಹ. ನರಹ ಅಂದರೆ ಸಾಕ್ಷಾತ್ ಪರಮಾತ್ಮ. ಅಂತಹ ಪರಮಾತ್ಮನಲ್ಲಿ ಕ ಅಂದರೆ ಬುದ್ಧಿ, ತಲೆ. ಆ ಭಗವಂತನಲ್ಲಿ ನಮ್ಮ ಬುದ್ಧಿ ಓಡುವಂತೆ ದೇವರು ಮಾಡಬೇಕು. ಆ ದೇವರ ವಿಷಯದಲ್ಲಿ ನಮಗೆ ಬೆಳಕು ಬರಬೇಕು. ದೇವರ ಮುಂದೆ ದೀಪ, ದೇವರ ವಿಷಯದಲ್ಲಿ ಬೆಳಕು, ಜ್ಞಾನ, ತಲೆ, ಕ. ಹೀಗಾಗಿ ನಮಗೆಲ್ಲ ನರಕ, ದೇವರ ವಿಷಯದಲ್ಲಿ ಬುದ್ಧಿಯನ್ನು ದೇವರು ಕೊಟ್ಟು ನರಕರನ್ನು ಮಾಡಬೇಕು. ನರ ಅಂದರೆ ನಾಶರಹಿತವಾದ, ನ ರೀಯತೆ ಇತಿ ನರಂ, ನರಂ ಕಂ, ಕ ಅಂದರೆ ಸುಖ, ನಾಶರಹಿತವಾದ ಮೋಕ್ಷದ ಸುಖವನ್ನು ಭಗವಂತ ಕರುಣಿಸಬೇಕು. ನರಕಂ ನರಕಂ ಕುರಿಯಾತ್ ತಥಾ ಚಾನರಕಂ ವಿಭು. ಈ ಪ್ರಸಿದ್ಧವಾದ ಏನು ನರಕಗಳಿವೆಯಲ್ಲ, ರೌರವಾದ ನರಕಗಳು, ಆ ನರಕವನ್ನು ತಪ್ಪಿಸಬೇಕು. ಇನ್ನೊಂದು ನರಕ ಅದು ಮೋಕ್ಷ, ನಾಶರಹಿತವಾದ ಸುಖ ಮೋಕ್ಷ. ಆ ಮೋಕ್ಷವೆಂಬ ನರಕವನ್ನು ದೇವರು ಕೊಡಲಿ. ದೇವರಲ್ಲಿ ಬುದ್ಧಿಯನ್ನು ಕೊಟ್ಟು ನಮ್ಮನ್ನು ನರಕರನ್ನು ಮಾಡಲಿ. ಆದರೆ ಈ ನರಕವನ್ನು ತಪ್ಪಿಸಲಿ, ಪಾಪವನ್ನು ಮಾಡದಂತೆ ನಮ್ಮನ್ನು ಉದ್ಧರಿಸಲಿ. ತಥಾ ಚಾನರಕಂ ವಿಭು ಅಥವಾ ತಥಾ ಚಾನರಕಂ ಸಮಃ. ಸಮಃ ಅಂದರೆ ಭಗವಂತ, ಸಮಃ ಅಂದರೆ ಪರಮಾತ್ಮ. ಯಾಕೆ ಪರಮಾತ್ಮ ನರಕಾಸುರನ ಸಂಹಾರ ಮಾಡಲಿಕ್ಕೆ ಹೋಗುವಾಗ ಒಬ್ಬನೇ ಹೋಗಿಲ್ಲ, ಸತ್ಯಭಾಮೆಯಿಂದ ಕೂಡಿಕೊಂಡು ಹೋಗಿದ್ದಾನೆ. ಮಾ ಅಂದರೆ ಲಕ್ಷ್ಮೀದೇವಿ, ಮಯಾ ಸಹಿತ ಸಮಃ. ಅಲ್ಲ, ಮಾ ಅಂದರೆ ಬಹಳ ಜನ ಲಕ್ಷ್ಮಿ ಇದ್ದಾರೆ. ಲಕ್ಷ್ಮೀ ರುಕ್ಮಿಣಿಯ, ಸೀತೆಯ, ಯಾರು ಜಯಂತಿಯ ಅಲ್ಲ, ಸತ್ಯಭಾಮ ಸಮ, ಸತ್ಯಭಾಮ ಸ ಮ. ಬಹಳ ಪ್ರೀತಿ ಸತ್ಯಭಾಮೆಯ ಮೇಲೆ ಅನ್ನೋದಕ್ಕೋಸ್ಕರನೇ ಅವಳಿಗೋಸ್ಕರ ಪಾರಿಜಾತ ವೃಕ್ಷವನ್ನೇ ಕೆಳಗೆ ತೆಗೆದುಕೊಂಡು ಬಂದ ಪರಮಾತ್ಮ. ರುಕ್ಮಿಣಿ ದೇವಿಗೆ ಒಂದು ಹೂವು ಕೊಟ್ಟರೆ ಸತ್ಯಭಾಮೆಗೆ ಹೇಳ್ತಾನೆ, ನಿನಗೋಸ್ಕರ ನಾನು ವೃಕ್ಷವನ್ನೇ ತೆಗೆದುಕೊಂಡು ಬರ್ತೇನೆ ಅಂತ. ಬಹಳ ಪ್ರೀತಿ ಇದ್ದರೆ ಪೂರ್ಣ ಹೆಸರು ಕರೆಯೋದಿಲ್ಲ, ಸ್ವಲ್ಪ ಹೆಸರು ಕರೀತಿರ್ತಾರೆ. ಹೀಗಾಗಿ ಸತ್ಯಭಾಮ ಅವಳನ್ನು ಸಮ, ಸಮ ಅಸ್ಯ ಅಸ್ತಿ ಪತ್ನಿತ್ವೇನ ಇತಿ ಸಮಃ. ಆದ್ದರಿಂದ ತಥಾ ಚಾನರಕಂ ಸಮಃ. ಶ್ರೀಕೃಷ್ಣಾರ್ಪಣಮಸ್ತು.